ಓಂ ಶ್ರೀ ಗುರುದೇವಾಯ ನಮಃ. sjgurukula Chikkashallikeri. ಈ ಯೂಟ್ಯೂಬ್ ಚಾನಲ್ ಬರ್ತಕ್ಕಂತಹ ಸಕಲ ವಿಡಿಯೋಗಳನ್ನು ನೋಡಿ, ಕೇಳಿ, ಆನಂದಿಸಿ ಮತ್ತು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಈ ಒಂದು ಯೂಟ್ಯೂಬನ್ನು ಬೆಳೆಸಿ.
ಪಂಚಾಕ್ಷರ ಮನೋಪಮಾನ ಪಂಚ ಸೂತ್ರಕೃತ ಒಂದೇ ಪಂಚಾಚಾರ್ಯ ಜಗದ್ಗುರುವೇ ನಮಃ. ಜಗದಾದಿ ಜಗದ್ಗುರು ರೇಣುಕರನ್ನು, ಜಗದ್ಗುರು ಪಂಚಾಚಾರ್ಯರನ್ನು, ಬಸವಾದಿ ಶರಣರನ್ನು ಎನ್ನ ಮನೋಮಂದಿರದಲ್ಲಿ ಸ್ಥಾಪನೆಯನ್ನು ಗೈಯುತ್ತಾ ಕುಲಕೋಟಿ ಮಾನವರ ಉದ್ಧಾರಕ್ಕಾಗಿ ಧರೆಯ ಅವತಾರವನ್ನ ಹೊತ್ತು ಬಂದಿರುವಂತಹ ಜಗದ್ಗುರು ಸಿದ್ಧಾರೂಢಪ್ಪನ ಸ್ಮರಣೆಯನ್ನು ಮಾಡುತ್ತಾ ಇದೇ ಒಂದು ಕೊಂಕಣಕೊಪ್ಪ ಗ್ರಾಮದಲ್ಲಿ ಸಿದ್ಧಾರೂಢಪ್ಪನ ಒಂದು ಶ್ರೀಮಠದಲ್ಲಿ ಎರಡನೇ ವರ್ಷದ ಕಾರ್ಯಕ್ರಮ. ಎರಡನೇ ವರ್ಷದ ಕಾರ್ಯಕ್ರಮದಲ್ಲಿ ಬಹುತೇಕ ಕಲಬುರಗಿ ಶರಣರ ಪುರಾಣ. ಈ ಪುರಾಣಕ್ಕೆ ಪುರಾಣಿಕರಾಗಿ, ಕೀರ್ತನಕಾರರಾಗಿ, ಶಾಸ್ತ್ರಿಗಳಾಗಿ ಆಗಮಿಸಿರುವಂತ ನಮ್ಮವರೇ ಆಗಿರುವಂತ ನಮ್ಮ ಅಡವೇಶಪ್ಪಗಳಿಗೂ, ನಮ್ಮ ಕರೆಗೆ ಒಗ್ಗಟ್ಟು ಬಂದಿರುವಂತ ಸಂಗೀತ ಕಲಾವಿದರಾಗಿರುವಂತ ಬಸಮ್ಮ ತಾಯಿಯವರಿಗೂ, ನಮ್ಮ ತಬಲಾ ವಾದಕರಾಗಿರುವಂತ ಬಸು ಯಳಸಂಗಿಯವರಿಗೂ, ನಮ್ಮ ಸಂಗೀತ ಕಲಾವಿದರಾಗಿರುವಂತ ಕಡಿಕೋಳ ಗ್ರಾಮದಿಂದ ಆಗಮಿಸಿರುವಂತ ಗೌಡಪ್ಪ ಗೌಡ ಬಿರಾದಾರವರಿಗೂ, ಕಾಂತಾಬಾಯಿ ಬರಡೋಲವರೇ, ನಿತ್ಯದಲ್ಲಿ ನೀವು ಶ್ರೀಮಠದಲ್ಲಿ ಅರ್ಚಕರಾಗಿ ಸೇವೆಯನ್ನ ಮಾಡುವಂತ ಮಲ್ಲಪ್ಪ ಹುಗ್ಗಿಯವರೇ, ಈ ಎಲ್ಲ ಕಾರ್ಯಕ್ರಮದಲ್ಲಿ ತನು ಮನ ಧನದ ಸೇವೆಯನ್ನ ಮಾಡಿ ತಾವೆಲ್ಲರೂ ಕೂಡ ಮಾಂಸ ಪಿಂಡ ಹೋಗಿ ಮಂತ್ರ ಈ ಪುರಾಣವನ್ನು ಕೇಳಿ ಈ ಶರೀರ ಮಾಂಸ ಪಿಂಡ ಹೋಗಿ ಮಂತ್ರ ಪಿಂಡವನ್ನಾಗಿ ಮಾಡಿಕೊಳ್ಳಲಿಕ್ಕೆ ಬಂದಿರುವಂತ ಈ ಊರಿನ ಗುರು ಹಿರಿಯರೇ, ತಾಯಂದಿರೇ, ಮುದ್ದು ಮಕ್ಕಳೇ, ನಿಮ್ಮೆಲ್ಲರ ಅಂತರಾತ್ಮದಲ್ಲಿ ಚೇತನ ಶಕ್ತಿಯಾಗಿರುವಂತ ಆ ಪರಮಾತ್ಮನಿಗೂ ನಿಮಗೂ ಶರಣು ಶರಣಾರ್ಥಿಗಳು, ಶರಣ ಬಂಧುಗಳೇ. ನಾನ್ ನಿಮಗೆ ಹಿಂಗ್ ಮಾಡಿ ನೀವು ಚಪ್ಪಾಳೆ ಹೊಡೆದ್ರೆ ಮುಗಿಸ್ರಿ ನಂಗ, ಹೌದಲ್ಲ? ಮುಗಿಸ್ಲೆ ಹೇಳಿ ಹೇಳಿ ಇವು ಸುಮ್ಮ ಕೂತಾರೆ. ಇವ್ರಂತಾರ ತಂಡ್ಯಾಗ ಏನಪ್ಪ ಈ ಅಮ್ಮನ ಕತಿ ಅಂತಾರೆ. ಇವತ್ತು ವಿಷಯ ಏನು ಕೇಳಿರಿ ಅಂತ ಕೇಳಿದ್ರೆ ಭಕ್ತಿ ಕೇಳಿದ್ರೆ ಹೌದಲ್ಲ? ಯಾಕಂತಂದ್ರೆ ಸ್ವತಃ ಪರಮಾತ್ಮನೇ ಎಷ್ಟು ಪರೀಕ್ಷೆ ಮಾಡಿದ್ರು ಕೂಡ, ಎಷ್ಟು ಕಾಡಿದ್ರು ಕೂಡ ತಮ್ಮ ಮಗನನ್ನೇ ಕಡದ ನೇವಿ ಅಡಿಗೆ ಮಾಡಿ ಬೇಯಿಸಿ ನೈವೇದ್ಯ ಮಾಡಿ ಉಣಿಸಿ ಆಶೀರ್ವಾದ ಹೆಂಗದ ಅಂತ ಕೇಳಿದ್ರೆ, ಮಾಡುವ ಭಕ್ತಿ ಮೋಕ್ಷಕ್ಕಲ್ಲದೆ ಡಂಬಾಚಾರಕ್ಕೇನು ಅಯ್ಯ ಅಂತ ಸೊಲ್ಲಾಪುರ ಸಿದ್ದರಾಮ ಶಿವಯೋಗಿಗಳು ಬರೀತಾರೆ. ಭಕ್ತಿ ಸಾಟಿ ಮುಕ್ತಿ ಅಸತೆ ಅಂತ ಒಂದು ಮರಾಠಿ ಒಳಗೆ ಹೇಳಿದ್ರು. ಭಕ್ತಿ ಅನ್ನೋದು ಹೇಗದ ಅಂತ ಕೇಳಿದ್ರೆ, ಭಕ್ತಿ ಸಾಟಿ ಮುಕ್ತಿ ಅಸತೆ ಅಂತಂದ್ರೆ ಮಾಡುವ ಭಕ್ತಿ ಮೋಕ್ಷಕ್ಕಲ್ಲದೆ ಡಂಬಾಚಾರಕ್ಕೇನೋ ಅಯ್ಯ ಅಂತ ಬರೀತಾರೆ. ಏನ್ರಿ ಹೇಮರೆಡ್ಡಿ ಮಲ್ಲಮ್ಮ ಭಕ್ತಿಯಲ್ಲಿ ಅನೇಕ ಪ್ರಕಾರಗಳಿದಾವೆ. ಸಮರಸ ಭಕ್ತಿಯನ್ನ ಮಾಡಿ ಮಲ್ಲಿಕಾರ್ಜುನ ತನ್ನ ಮನೆಯೊಳಗ ಮಲ್ಲಯ್ಯನ ಪ್ರತ್ಯಕ್ಷ ಆಗಿ ದೇವರ ಪ್ರತ್ಯಕ್ಷ ಆಗಿ ಆಕಿನ ಕೆಲಸ ಮಾಡಿದ. ಹೌದಾ? ಇದು ಭಕ್ತಿ. ಸಂಸಾರದಲ್ಲಿದ್ದು ಸಸಾರವನ್ನು ಕಂಡುಕೊಂಡು ಮಲ್ಲಮ್ಮನಿಗಾಗಿ ಆಕಿ ಮಾಡುವ ಭಕ್ತಿಗಾಗಿ ಸ್ವತಃ ಮಲ್ಲಿಕಾರ್ಜುನನೇ ಬಂದ ಆಕಿನ ಮನೆಯೊಳಗ ತನ್ನ ಆಕಿ ಏನ್ ಕಷ್ಟದ ಅದು ಪರಿಹಾರ ಮಾಡಿದ, ಆಕಿನ ಕೈಯೊಳಗ ದುಡ್ದ. ಇಲ್ಲಿ ಭಕ್ತಿ ಅನ್ನುವಂಥದ್ದು ಹೇಗದ ಅಂತ ಕೇಳಿದ್ರೆ, ಕೊಡುವುದರಿಂದ ಭಕ್ತಿ ಆಗಲ್ಲ, ಕೊಟ್ಟಿದ್ದು ಹಿತ ಆಯಿತು ಅಂದ್ರೆ ಭಕ್ತಿ ಆಗುತ್ತೆ. ಏನ್ ಹೇಳ್ರಿ? ನಾ ಕೊಟ್ಟೆ, ನಾ ಮಾಡ್ದೆ, ನಾ ಕೊಟ್ಟೆ, ಇದೆಲ್ಲ ಬ್ಯಾಡ ಅಂತಾರೆ. ಯಾರೇ ಮಹಾತ್ಮರನ್ನ ನೋಡಿ ಕೈ ಮುಗಿದು ನಾವು ನೀಡ್ಬೇಕನ್ನುವಂತ ಭಾವ ನಮಗ ಬಂತು ಅಂದ್ರೆ ಅದು ಭಕ್ತಿ ಆಗುತ್ತೆ. ಬ ಸಾಕಷ್ಟು ಕೇಳ್ಕೊತ ಬಂದಿ. ಗರಗದ ಮಡಿವಾಳಪ್ಪನವರು ಸಿದ್ಧಾರೂಢರು ಸಮಕಾಲೀನವರು ಹೌದು, ನೀನ್ ಹೇಳಿದ ವಿಷಯ. ಇವ್ ಸಿದ್ಧಾರೂಢಪ್ಪ ಅದಾನಲ್ಲ, ಇವ್ರು ಸಮಕಾಲೀನವರು ಗರಗದ ಮಡಿವಾಳಪ್ಪನವರು. ಗರಗದ ಮಡಿವಾಳಪ್ಪನವ್ರಿಗೆ ಏನ್ ಮಾಡ್ತಿದ್ರು ಅಂತಂದ್ರೆ ನಿತ್ಯ ನಿತ್ಯನು ದಿನಾ ಒಂದು ಮನೆಗೆ ಪ್ರಸಾದ ಕರ್ಕೊಂಡು ಹೋಗ್ತಾ ಇದ್ರು. ದಿನಾ ಒಂದು ಮನಿ, ನಿಮ್ಮಲ್ಲಿ ಕರಿತೀರಿ, ಹ ದಿನಾ ಒಂದು ಮನೆಗೆ ಊಟಕ್ಕೆ ಕರ್ಕೊಂಡು ಹೋಗ್ತಾ ಇದ್ರು. ಎಲ್ಲಾರು ಕರಿತಿದ್ರು. ಊರಾಗ ಒಂದು ವರ್ಷ ಆದ್ರೂ ಕೂಡ ಆ ಇಡೀ ಊರ ಮುಗಿತಿತ್ಲ. ಅಷ್ಟು ಭಕ್ತಿ ಇದ್ರು, ಅಷ್ಟು ಪ್ರೀತಿ. ಆ ಮಡಿವಾಳಪ್ಪನ ಕರ್ಕೊಂಡು ಹೋಗ್ತಾ ಇದ್ರು ತಮ್ಮ ಮನೆಗೆ. ತಮ್ಮ ಮನೆಯೊಳಗೆ ಇದ್ದು ಊಟ ಮಾಡಿಸಿ ದಕ್ಷಿಣೆ ಕೊಡ್ತಿದ್ರು. ಒಂದು ಹುಡುಗ, ಒಂದು ಅಜ್ಜಿ, ಒಂದು ಮುದುಕಿ. ಐ ಸುಮ್ರ ಒಂದ್ ಒಂದ್ ಹುಡುಗ ಮನೆಯೊಳಗ ಮೊಮ್ಮಾಗಿತ್ತು, ಒಂದು ಮುದುಕಿತ್ತು ಮನ್ಯಾಗ, ಆಯ ಅಮ್ಮ. ಆ ಹುಡುಗಿಗೆ ಅಂತದ ಏನು ಮಡಿವಾಳಪ್ಪ ಅಜ್ಜನನ್ನ ಎಲ್ಲಾರು ಕರ್ಕೊಂಡು ಹೋಗ್ತಾರ ಮನಿಗೆ ಊಟಕ್ಕ. ಹುಡುಗ ಹುಡುಗ ಹುಡುಗನ ಮನಸ್ಸಿನಾಗ ಬಂತು, ಒಂದ್ ಹನ್ನೆರಡು ಹದಿಮೂರು ವರ್ಷದ ಹುಡುಗ, ನಮ್ಮ ಮನೆಗೆ ಯಾಕೆ ನಾ ಮಡಿವಾಳಪ್ಪ ಅಜ್ಜನ ಕರ್ಕೊಂಡು ಬರಬಾರದು? ಅದಕ್ಕೆ ಅಂತಾರ, ನನಗ ಬರ್ಲಿಲ್ಲ ಅಂದ್ರೆ ಇನ್ನೊಬ್ಬರದ್ರ ನೋಡ್ಬೇಕ. ಮಂದಿ ಮಠಕ್ ಹೋಗ್ಯಾರಂದ್ರೆ ಶೀರಿ ಹಿಡಿದು ಹಿಂದೆ ಜಗ್ಗ ಬೇಡ ಹೋಗ್ಬ್ಯಾಡ್ರಿ, ಅಲ್ಲೇ ಬೇಡ ಬರ್ರಿ, ಆಕಿ ತಿಳಿದ ಹೋಲಿ ಬರ್ರಿ ಅಂತ ಹಿಂದೆ ಜಗ್ಗಬಾರ್ದು. ಮಠಕ್ ಹೋಗೋರ್ನ ಮುಂದೆ ಕೇಳಿ ಅವ್ರು ಪುಣ್ಯ ಬರ್ಲಿ ಹೋಗತ್ತ ಮುಂದೆ ದಬ್ರಿ, ನಿಮಗೂ ಆ ಪುಣ್ಯ ಸಿಗುತ್ತೆ.
ಅದಕ್ಕ ಹುಡುಗ ಮಡಿವಾಳಪ್ಪಜ್ಜ ನಾನು ಕರ್ಕೊಂಡು ಹೋಗ್ಬೇಕು, ಬಹಳ ಒಳಗ ಭಕ್ತಿ ಮೂಡ್ತು. ಮಡಿವಾಳಪ್ಪಜ್ಜ ಕೇಳದಂತೆ, ಅಜ್ಜ ನೀ ನಮ್ಮ ಊರಾಗ ಎಲ್ಲಾರ ಮನಿಗೆ ಪ್ರಸಾದಕ್ಕೆ ಹೋಗ್ತಿ ಅಂದ್ರೆ ಊಟಕ್ಕೆ ಹೋಗ್ತಿ, ನೀ ಕರೆದ್ರೆ ಏನ ಶ್ರೀಮಂತರ ಮನೆಗೆ ಅಷ್ಟ ಹೋಗ್ತೀವ, ನಮ್ಮ ಮನೆಗೆ ಬರ್ತಿ, ಬಡವ್ರು ನಮ್ಮಂತವ್ರ ಮನೆಗೆ ಅಂತದ್ ಹುಡುಗ. ತ್ರಿಕಾಲ ಜ್ಞಾನಿ ದಿವ್ಯ ಜ್ಞಾನಿಗಳಾಗಿರುವಂತ ಮಡಿವಾಳಪ್ಪಜ್ಜ ಹೇಳ್ತಾನೆಪ್ಪ, ಜಗತ್ತೆಲ್ಲ ಒಬ್ಬ ಜ್ಞಾನಿಗೆ ಹೆಂಗದ ಅಂತ ಕೇಳಿದ್ರೆ ಸರಿ ಸಮಾನದ. ನಿಮ್ಮ ಶ್ರೀಮಂತಿಕೆಗಾಗಿ ನಿಮ್ಮ ದುಡ್ಡಿಗಾಗಿ ನೀವು ಕೊಡ್ತೀರಂತ ನಿಮ್ಮ ಬೆನ್ನ ಹತ್ತೋದು, ನಿಮ್ಮ ಹತ್ರ ದುಡ್ಡು ಐತಂದ್ರೆ ನಿಮಗೆ ಯಪ್ಪ ಯಪ್ಪ ಅನ್ನೋದು ಒಬ್ಬ ಜ್ಞಾನಿ ಕೆಲಸ ಅಲ್ಲ, ಒಬ್ಬ ಜ್ಞಾನಿ ಮಾಡೋ ಕೆಲಸ ಅಲ್ಲ. ಮಡಿವಾಳಪ್ಪ ಹೇಳ್ತಾನೆ ಆ ಚಿಕ್ಕ ಬಾಲಕನಿಗೆ, ಯಪ್ಪ ಮಗು, ನಾ ಬಡವ್ರ ಮನೆಗೆ ಹೋಗ್ತೀನಿ, ಶ್ರೀಮಂತರ ಮನೆಗೆ ಹೋಗ್ತೀನಿ, ಆದ್ರೆ ಎಲ್ಲಿ ಭಕ್ತಿ ಅದ, ಎಲ್ಲಿ ಪ್ರೀತಿಯಿಂದ ಕರೀತಾರ ಅಲ್ಲಿ ಹೋಗ್ತೀನಿ. ಕ ಬರ್ತೀನಿ ಅಂದು ಮಡಿವಾಳಪ್ಪ ಅಜ್ಜ ಇದು ದಿನ ಕಟ್ಟಿ ಕುಂತ ನೋಡ್ತಿತ್ತು, ಹೋಗಿ ಕೇಳೇ ಬಿಟ್ಟ. ಅವ್ರ ಅಜ್ಜಿಗೆ ಹೇಳ್ತದ ಹೋಗಿ ಹುಡುಗ, ಯಮ್ಮ ಮಡಿವಾಳಪ್ಪ ಅಜ್ಜನ ಊರೆಲ್ಲ ಕರ್ಕೊಂಡು ಹೋಗ್ತಾರ, ನಾವು ನಮ್ಮ ಮನ್ಯಾಗ ತಂದ ಊಟ ಮಾಡಿಸು. ಮುದಿಕ್ ಬಾಳ ಕಂಗಾಲಿತ್ತು. ಅಕ್ಕೆ ಅಂತಾಳ, ನಾನ ದುಡ್ಡು ತಂದ್ ತಿಂತೀನಿ, ನಿನಗೆಲ್ಲ ಅವನಿಗೆಲ್ಲಿ ಮತ್ತ ತಂದು ಉಳಿಸೋದು ಬೇಡ, ಖರ್ಚು ಮಾಡೋದು ಬೇಡ, ಅಂತ ಭಾವ ಸನ್ಯಾಸಿಗಳು ನಮ್ಮ ಮನೆಗೆ ಬರೋದು ಬೇಡ ಅನ್ಲಕ್ಕಿ. ಹುಡುಗ ಕರಿಬೇಕಂತ ಮನಸ್ಸು ಮಾಡ್ಯಾರ. ಆ ಮುದುಕಿ ಅಂತದ, ಅವ ಬ್ಯಾಡ ನಮ್ಮ ಮನೆಗೆ, ನನಗ್ ಊಟಕ್ಕೆ ಹಾಕೋದಾಗಲ್ಲ, ಅಡಿಗೆ ಮಾಡೋದ ಆಗಂಗಿಲ್ಲ. ಆಕಿ ಯಾಕ ಹಂಗ ಹೇಳುದು ಅಂತಂದ್ರೆ, ಆ ಮಡಿವಾಳಪ್ಪ ಹೆಂಗಿದ್ದ ಅಂತಂದ್ರ ಕರವಾಯಿ ಇತ್ತು, ಕರವಾಯಿ. ಮನ್ಯಾಗ ಬಂದು ಉಣುತನ ಉಂಡು ಏನಾರೇ ಹತ್ತೈತಂದ್ರ ಮನಿ ಹಾಳಾಗತ್ತಂದ್ರ ಬಾಯಾಗ ಮನೆ ಕರವಾಯಿ ಸಾಧು ಬರುದು ಬೇಡ ಅನ್ಲಕ್ಕಿ. ಮುದುಕಿ ಇದು ಹೊಟ್ಟೆ ಕಡೆ ಆಗತ್ತದ. ಹುಡುಗ ಅಂತದ ನಮ್ಮ ಮನಿ ಕರೀದ ಕರೀದ ಅಂತಾನ ಹೋಗಿ ಆ ಮುದುಕಿ ಅಂತ ಬ್ಯಾಡಪ್ಪ ಬ್ಯಾಡ, ನಮ್ಮ ಮನ್ಯಾಗ ಬ್ಯಾಡ ಬ್ಯಾಡ. ಇಷ್ಟಾದ್ರೂ ಕೇಳಿಲ್ಲ. ಹುಡುಗ ಹೋಗಿ ಮಡಿವಾಳಪ್ಪ ಅಜ್ಜಿಗೆ ಹೇಳ್ತದ, ಯಪ್ಪ ನಾಳೆಗೆ ನಮ್ಮ ಮನೆಗೆ ಬರ್ರಿ ಬರ್ತೀನಿ ಅಂದ. ಮಡಿವಾಳಪ್ಪ ಜ್ಞಾನಿ ಇದ್ದ, ಬಹಳ ಮುಂದಿಂದೆಲ್ಲ ಗೊತ್ತ, ಈ ಮುದುಕಿ ಏನ್ ಮಾತಾಡೋದು ಗೊತ್ತಿತ್ತವ್ರಿ. ಬರ್ತೀನಿ ಅಂದ ಹುಡುಗ. ಎಷ್ಟು ಗಂಟೆಗೆ ಬರ್ರಿ? ಮುಂಜಾನೆ ಒಂಬತ್ತಕ್ಕೆ ಬಾರಪ್ಪ, ನಾನು ಪೂಜಾ ಪ್ರಸಾದ್ ಟೈಮ. ಆ ಮಡಿವಾಳಪ್ಪ ಅಜ್ಜ ನಾಳೆ ಬೆಳಗ್ಗೆ ಹೋಗಿ ಅದು ಏನ್ ಮಾಡ್ತಂದ್ರ, ಅವತ್ತು ಮರುದಿವ್ಸ ಹೇಳಿದ್ರ ಅಜ್ಜನ ಹತ್ರ ಹೋಗಿ ಹುಡುಗ ಕೈ ಹಿಡಿದು ಕರ್ಕೊಂಡು ಅವ್ರ ಮನೆಗೆ ಹೋಯ್ತು. ಅನಿವಾರ್ಯ ಆಯ್ತು. ಮುದುಕಿ ಅಂತದ, ಇವು ಎಂತ ಪೀಡಾ ಗಂಟು ಬಿತ್ತು ಇದು, ಸ್ವಾಮಿಗೆರೆ ಬುದ್ಧಿ ಬೇಡ, ಸಣ್ಣ ಹುಡುಗದ, ಇದಕ್ಕರೆ ಬುದ್ಧಿ ಬೇಕಾ ನಮ್ಮ ಮನೆಗೆ ಬರ್ಲಿಕ್ಕ, ನಾ ಕರದೇ ಇಲ್ಲಲ್ಲ.
ಇದಕ್ ಬುದ್ಧಿ ಬೇಕಿಲ್ಲ. ಇದು ನಾ ಕರಿಲಾರ್ದೆ ಬಂದದ, ನಾ ನಾ ಯಜಮಾನಿ, ನಾ ಕರೆದ್ರ ಬರ್ಬೇಕಾಗಿತ್ತು. ಇದು ಸುಮ್ಮ ಹುಡುಗನ ಮಾತು ಕೇಳಿ ಬಂದದೊಂದು ಒತ್ತಾಯ ಪೂರ್ವಕ ತಂದ ದಬ್ಬಕ್ನೆ ಒಂದು ಪ್ಲಾಸ್ಟಿಕ್ ಚರಿಗೆ ಪಾದಕ್ಕೆ, ಪ್ಲಾಸ್ಟಿಕ್ ಚರಿಗೆ ಎಲ್ಲಿ ಒಯ್ತಿರಿ, ಹೊರಗೆ ಅಲ್ಲೇ ಬಕೆಟ್ನಾಗ ಆ ತಂದ ಪಾದಕ್ಕೆ ನೀರ್ ಹಾಕಿ ಉದಿನ ಕಡ್ಡಿ ಹಾಕಿ ಒಲ್ಲದ ಮನುಷ್ಯನಿಂದ ನಮಸ್ಕಾರ ಮಾಡಿ ಒಳಗ್ ಕರ್ಕೊಂಡು ಒಂದ್ ಚಾಪಿ ಹಾಕಿ ಹುಡುಗ ಕೂಡಿಸ್ತಾ ದಿವ್ಯ ಜ್ಞಾನಿ ತ್ರಿಕಾಲ ಜ್ಞಾನಿ ಮಡಿವಾಳಪ್ಪ ಆನಂದದಿಂದ ಕುಂತಾರೆ. ಏನೋ ಒಂದಿಷ್ಟು ಅದಿಷ್ಟು ತಗೊಂಡು ಅಡಿಗೆ ಮಾಡಿ ಮಡಿವಾಳಪ್ಪಗೆ ನೀಡಿ ಊಟ ಮಾಡ ಮಾಡಿದ್ರು ಪ್ರಸಾದ. ಮಾಡಿದ ಕೂಡಲೇನೆ ಆಕೆ ಮುದುಕಿ ಅಂತಾಳ, ಎಲ್ಲಿದ ಒಂದಿಷ್ಟು ದಕ್ಷಿಣನು ಕೊಟ್ಲಂತ. ಅವಾಗೆಲ್ಲ ಹತ್ತು ಪೈಸೆ ಐದು ಪೈಸೆ ಕಾಣಿಕೆ ಕೊಟ್ಲು. ಇನ್ನು ಹೋಲಿವ ಇದ್ರ ಕರ್ಬಾಯದ ಹೋಲಿದು ಇದು ಬ್ಯಾಡ. ಆಮೇಲೆ ಏನ್ ಮಾಡಿದ ಮಡಿವಾಳಪ್ಪ ಅಂದ್ರೆ, ಹೆಂಗ್ ಜ್ಞಾನಿಗಳ ಮನಸ್ಸಿರ್ತದ, ನೀವು ಮನಿಗ್ ಕರಿ ಅವಶ್ಯಕತೆ ಇಲ್ಲ, ತಾವಾಗೆ ಬಂದ್ರ ಬಂದ್ರೆ, ಇಲ್ಲ ನೀವು ಕರೆದ್ರು ಒಲ್ಲೆ ಅಂದ್ರ ಅಂದ್ರೆ ಇದು ಜ್ಞಾನಿ ಮಾತಿದು, ಹಠವಾದಿಗಳಂತಾರಲ್ಲ. ಅದಕ್ಕೆ ಮಡಿವಾಳಪ್ಪ ಅಂದ, ಆಕೆ ಮುದುಕಿ ಅಂತದ ಯಾವಾಗ ಹೋತದ ಏನಾರ ಅಂದಿತ್ತಿದ್ರ ಬಾಯಮಣಿ ಯಾವಾಗ ಹೋತದ ಸ ಇಕ್ಕಿ ಮುದುಕಿ ಮನಸ್ಸಿನಾಗದ. ಮಡಿವಾಳಪ್ಪನವರು ಆನಂದದಿಂದ ಮುದುಕಿ ಹಾಕಿರ್ತಕ್ಕಂಥ ಪ್ರಸಾದ ಊಟ ಮಾಡ್ಯಾರ. ಆ ಆ ಹುಡುಗ ಹೇಳಿದ್ರಂತ ಮಡಿವಾಳ ಹುಡುಗ, ಯಪ್ಪ ಇಲ್ಲೇ ಒಂದ್ ಏನಾರ ಚಾಪಿ ಹಾಸ ಮಲ್ಕೋತೀನಿ ಅಂತ. ಇವು ಮಂಡಗಿರಿಯಕ್ಕೆ ಅಂತಾರ ಇವಕ್. ಚಾಪಿ ಮಕ್ಕೊಂಡ್ಬಿಟ್ಟ. ಐದು ಗಂಟೆ ಐದು ಗಂಟೆ ಆದ್ರೂ ಕೂಡ ಹೋಗ್ಲಿಕ್ಕೆ ತಯಾರಿಲ್ಲ ಹುಡುಗ. ಐದು ಗಂಟೆ ನಂತರ ಯಪ್ಪ ನನಗೆ ಒಯ್ದು ಮಠಕ್ಕೆ ಬಿಟ್ಟು ಬಾ ಅಂತೇಳಿ ಮಡಿವಾಳಪ್ಪನವ್ರು ಹುಡುಗ ಕರೆದ್ರು. ಹುಡುಗ ಕರೆದ ಕೂಡ್ಲೇನೆ ಹುಡುಗ ಕೈ ಹಿಡ್ಕೊಂಡು ಹೊಂಡತ್ತು. ಮಡಿವಾಳಪ್ಪ ಸುಮ್ಮನೆ ಹೋಗ್ಲಿಲ್ಲ. ಮನಿ ಮುಂದೊಂದ್ ದೊಡ್ಡ ಹೂವಿನ ಗಿಡ ಹಚ್ಚಿತ್ತು ಮುದುಕಿ. ಮಾತಿನ ಕೈ ಕಣ್ ಕಾಣ್ತಿತ್ಲ, ಕೈ ಆಡಿಸ್ದಂಗ್ ಮಾಡಿ ಹೂವಿನ ಗಿಡ ಬಾಡ್ಡಿ ಕೆತ್ತಿ ಡಾಬ್ ಹೋಗೋದು ಹೋಗಿಬಿಟ್ಟು ಮಡಿವಾಳಪ್ಪ. ಮುದುಕಿ ಮಡಿವಾಳಪ್ಪ ಅಲ್ಲಿ ಹೋಗಿ ಕುಂತಿದ್ದ ಮಠದೊಳಗ ಮುದುಕಿ ಗಿಡ ನೋಡ್ತ ಹೋದಲ್ಲಿ ಇವ ಸಾಧು ಹೊತ್ತು ಹೊರಗೆ ಬಂದು ನೋಡಿದಳು. ನೋಡಿದ ಕೂಡ್ಲೇನೆ ಆ ಆ ಏನದ ಗಿಡ ಕಿತ್ತಿಟ್ಟಿದ್ದಲ್ಲ ಇದು ನೋಡ್ತ ಮುದುಕಿ ಅಂತದ, ದಿನಾ ಹೂ ಮಾರಿ ಸಂತಿ ತಂದ ಊಟ ಮಾಡ್ತಿದ್ದ ಈ ಮಡಿವಾಳಪ್ಪ ಏನ್ ಸು ಈ ಈ ಈ ಹಿಸ್ಟ್ರಿ ಒಳಗ ಇರ್ತಕ್ಕಂಥ ಬೇಗಳು ಒಂದು ಉಳಿಸ್ಲಿಲ್ಲ ಆಕಿ ಅವನಿಗೆ. ನಾವೇನು ನೀವು ಬೈತಿರ್ಲಿ, ನಮಗ್ ಒಂದು ಉಳಿಸಿಲ್ಲ. ಮಠಕ್ ಹೋದಳ ಬೈಕೋತ್ ಇಡೀ ಊರ ಕೂಡಿಸ್ಬಿಟ್ರು. ಮಡಿವಾಳಪ್ಪನವ್ರು ಹೇಳ್ತಾರೆ, ಏನೋ ಬೈಯಾಕತ್ತಾಳ, ಒಂದು ಹೊಲಸು ಶಬ್ದಗಳು ಉಳಿಸ್ಲಿಲ್ಲ, ಅಟ್ಟ ಬೈದಳ ಮೊಮ್ಮಗನಿಗೆ ಮಡಿವಾಳಪ್ಪನವ್ರಿಗೆ. ಮಡಿವಾಳಪ್ಪನವ್ರು ಏನು ಅಲ್ಲಿಲ್ಲ. ಮಡಿವಾಳಪ್ಪನವ್ರು ಹೇಳ್ತಾರೆ, ಇವ ನೀ ನಾ ಗಿಡದ ಬಡ್ಡಿ ಕಿತ್ತಿ ಬಂದೀನಿ ಅಂತ ಬೇಜಾರು ಮಾಡ್ಕೋಬೇಡ, ಸಿಟ್ಟಿಗೆ ಬರಬೇಡ. ನಾ ಏನ್ ಕಿತ್ತಿ ಹೋಗದ ಬಂದಿನಲ್ಲಿ ಗಿಡ, ಅದು ಇನ್ನೊಂದ್ ಜರ ತಗ್ಗು ಮಾಡಿ ಅಂದ್ರ ಅಗದು ನೆಲ ಹಡ್ಡಿ ಗಿಡ ಹಚ್ಚ. ನಿನ್ನ ಬಾಯ ಮಣಮ್ಮ ಯಾವಾಗ ಕಿತ್ತಿಟ್ಟು ಬಂದಿ, ನಿನ್ನೆ ಕಿತ್ತಿದ ಒಣಗಿದ್ದ ಹಂಗ ಹತ್ತದ, ನಿಮ್ಮಂತ ಸಾಧುರು ಊರಾಗಿರಬಾರ, ಸಾವು ಬರಬಾರ್ದ ನಿನಗನ್ಲಕ್ಕಿ.
ಹ್ಮ್ ಆಮೇಲೆ ಏನಾಯ್ತು ಅಂತಂದ್ರ ಯಾಕ ಹೇಳ ಮುದುಕಿ ಮೊಮ್ಮಗ ಕೂಡಿ ಅದೇನು ಎಲ್ಲಿ ಗಿಡದ ಬಡ್ಡಿ ಕಿತ್ತಿ ಕಡಿಗಿಟ್ಟಿದ್ದ ಅಲ್ಲೇ ಹಡ್ಡ ಹಚ್ಚಂದಾನ ಮಡಿವಾಳಪ್ಪ ಹತ್ತದಂತೇಳಿ ಆ ಆ ಒಂದು ಪಿಕಾಸಿ ತಗೊಂಡು ಹಡ್ಡತಾರೆ, ಒಂದಿಷ್ಟು ತಗ್ಗು ಮಾಡಿ ಹಚ್ಚಿರ ಗಿಡ ಹತ್ತದಂದನ ಮಡಿವಾಳಪ್ಪ. ಅವಾಗ ನೆಲವನ್ನು ಅಗಿಲಿಕ್ಕೆ ಹೋಗ್ತಾರೆ. ಒಂದಿಷ್ಟಿಷ್ಟು ಎರಡು ಮೊಳ ಆದಾಗ ಒಂದು ದೊಡ್ಡದ ಹಂಡೆ ಹತ್ತಿ ಬಿಡ್ತು, ರೊಕ್ಕಿಂತ ದೊಡ್ಡ ಹತ್ತಿ ಬಿಡ್ತು. ಮುದುಕಿ ತೊಳ್ಕೊತದ. ಇಷ್ಟು ತನ ಏನೇನು ಬೈದಾಡ್ರಿ ಅವನಿಗೆ, ಏನೇ ಬೈದಾಡ ಹೌದಲ್ಲ. ಯಾವಾಗ ಹಂಡೆ ನೋಡಿದ್ರು ಅದು ಬಿಚ್ಚಿ ನೋಡ್ತಾರೆ, ಬಂಗಾರದ ರೊಕ್ಕಗಳದಾವೆ. ಅವಾಗ ಅಕ್ಕಿ ಅಂತಾಳ, ಏ ಮಡಿವಾಳಪ್ಪ ಹೂವಿನ ಗಿಡ ಕಿತ್ತಿದ್ದು. ಆಕಿಗೆ ಜ್ಞಾನೋದಯ ಆಗತ್ತದ. ಅಜ್ಞಾನಿಗಳ ಮನಸ್ಸನ್ನ ಹೊಲಸ್ ತೊಳಿಬೇಕಾದ್ರ ಬಹಳ ದಿನ ಹೋಗ್ಬೇಕು. ಅಜ್ಞಾನ ಹೆಂಗಿರ್ತಾವ ಗೊತ್ತನ್ರಿ? ಪಟ್ನೆ ದಾರ ಕಟ್ಟನ್ನ ಹೋಗೋಣೊಂದು ಪಟ್ಟೆ ಆರಾಮಾಗಿ. ನಾ ನಾ ಕಟ್ಟಲ್ಲಪ್ಪ, ನಿಮ್ಗೆ ಹೇಳಕತ್ತಿಲ್ಲ, ಮಂದಿ ಊರ ಸುದ್ದಿ ಹೇಳ್ತೀನಿ. ಬೇಗ ಆರಾಮಾಗಬೇಕು, ಆರಾಮ ಅಲ್ಲಿ ಅದೇ ಹತ್ರ ಅಮ್ಮ ಅದೇ ಹತ್ರ ಮಠ ನಡಿಯೋ ಕಡೆ ಒಂದು ಹೋಗ್ಬಿಡುದ. ಇದು ಅಜ್ಞಾನಿ ಮನಸ್ಸ. ಇನ್ನು ಜ್ಞಾನ ಇದ್ದವ್ರು ಏನ್ ಮಾಡ್ತಾರಂದ್ರೆ ಆ ಬರುವುದು ಒಳ್ಳೇದನ್ನ ಕೈಲಿಕ್ಕ ಪ್ರಯತ್ನ ಪಡ್ತಾರೆ, ಕಾಯ್ತಾರೆ. ಒಂದ ದಿವ್ಸನ ಪ್ರಯ ಆಗಂಗಿಲ್ಲ. ಅದು ಭಕ್ತಿ ಮಾಡಿದಾಗ ಅದು ಅದು ಸಿಗುತ್ತದಲ್ಲ, ಅದಕ್ಕೆ ಬಂಗಾರದ ಹಂಡೆ ಹತ್ತು ಮನ್ಯಾಗ ಒಯ್ದಿಡ್ತಾರ. ಗುಡಿಸಿಲ ಮನೆ ಮಡಿವಾಳಪ್ಪನವರಿಂದ ಗುಡಿಸಿಲ. ಅದಕ್ಕೆ ಹೇಳ್ತಾರ, ಗುರುವಿನ ಕೃಪೆ ಆಯ್ತು ಅಂದ್ರೆ ನೀನೊಲಿದರೆ ಕೊರಡು ಕೊರರುವುದಯ್ಯ, ನೀನೊಲಿದರೆ ಬರಡು ಹಯನಾಗುವುದಯ್ಯ, ನೀನೊಲಿದರೆ ವಿಷ ಅಮೃತವಾಗುವುದಯ್ಯ, ನೀನೊಲಿದರೆ ಸಕಲ ಪಡಿ ಪದಾರ್ಥಗಳೆಲ್ಲ ಸಿದ್ಧಿಸುವವಯ್ಯ. ಬಸವಣ್ಣ ಹೇಳ್ತಾನೆ ನೋಡು, ಸದ್ಗುರುವಿನ ಕೃಪೆ ನಮಗಾಯ್ತು ಅಂತಂದ್ರೆ ಬರಡಾಗಿದ್ದ ಮರ ಚಿಗಿತದ, ಹಿಂಡಲಾರದ ಆಕಳು ಹಿಂಡತದ. ಪರೀಕ್ಷೆ ಮಾಡಿ ನೋಡ್ರಿ, ಹಿಂಡ್ಲಾರ್ದ ಹಿಂಡತದ. ಅದ ಹೆಂಗ ಹಿಂಡತದ? ಈಗ ನಿಮ್ ಈ ಈ ಲಕ್ಷ್ಮಣ ಅಂತ ಪುರಾಣಕ್ಕೆ ಬರೋ ಮುಂದೆ ಕಟ್ಟಿ ಕೂತಿದ್ದು ಒಂದ್ ನಾಲ್ಕು ಮಂದಿ. ಏ ಲಕ್ಷ್ಮಣ ದಿನ ಪುರಾಣಕ್ಕೆ ಹೋತಿ, ಅಮ್ಮಂದು ನಿಂದು ಏನು ಬಡ್ಡಿ ವ್ಯವಹಾರ ಅಂತ ಕೇಳಿದ್ರ ಆಕಿ ಒಂದ್ ಆಕಿ ಮೊದಲೇ ಎಲ್ಲಿ ಬಡ್ಡಿ ಅಮ್ಮಗ ತಿನ್ನಾಕ ಕೂಳಿಲ್ಲ ಮಠದಾಗ, ಅದೇ ರಾಕಿಲ್ಲ ಕುಂತದ ಅಂದ್ರೆ ಮಂದಿ ಕೊಟ್ಟದ್ದು ಉಣ್ಕೋತ ಆರಾಮ ಮಾಡಮ್ಮ, ಆಕಿ ಕೂಡ ನೈಟ್ ಉಂಡ ಆರಾಮದೀವಿ ಅಂತ ಹೇಳಿ. ಅವಾಗ ಮಠಕ್ ಹೋದ್ರೆ ಏನಾಗತ್ತೆ? ಏ ಏನಿಲ್ಲ, ಏನ್ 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 ಬೇಡ್ತಾರ ಮಠಕ್ ಹೋದ್ರೆ ಎಲ್ಲಾ ಸಿಗುತ್ತದ ಸಿದ್ಧಾರೂಢಪ್ಪನಿಂದ. ನೋಡು, ಒಬ್ಬ ಕೇಳ್ತಾಳ, ನಮ್ಮ ಮನ್ಯಾಗ ನಾನು ಏನ್ ಹಿಂಡಂಗಿಲ್ಲ, ಏನ್ ಹಿಂಡ್ತದೆ ಅಂದ್ಲಕ್ಕಿ. ಹ್ಮ್ ಶೆಲ್ಲಿಕೇರಿ ಅಪ್ಪಗಳು ಬಂದಾರ, ಒಳ್ಳೆ ಚಲೋ ಪೈಕಿ ಶಾಸ್ತ್ರ ಹೇಳಕತ್ತಾರ, ನಿನಗ ಅವ್ರೆಲ್ಲರ ಆಶೀರ್ವಾದ ಆದ್ರೆ ನೀನ್ ಹಿಂಡಲಾರ ಎಮ್ಮೆ ಮೂರ್ ವರ್ಷ ಹಿಂಡಿಲತ್ತಿ ಎಮ್ಮೆ ಹಿಂಡ್ತದ ಅಂದ್ಲಕ್ಕಿ. ಲಕ್ಷ್ಮಣ ಸುಮ್ ಬರಕ್ಕೆಲ್ಲ.
ಎಮ್ಮೆ ಹಿಂಡ್ತದ ಅಂದಾಗ ಅಕ್ಕಿ ಅಂದ್ರ ಮನೆಯಂದ ಒಂದೆರಡು ಊದಿನ ಕಡ್ಡಿ ತಗೊಂಡ್ ಒಂದು ಕಾಯಿ ಪತ್ರಿ ಹೂವ ತಗೊಂಡ್ ಏನೇನ್ ತರ್ಬೇಕಂತ ಕೇಳಿದ್ರು ಬರುದು ಗೊತ್ತಬೇಕಲ್ರಿ. ಆಕಿ ಆಕಿನೂ ಈಕಿನ ಮಾತು ಕೇಳಿ ಎಲ್ಲಾ ತಗೊಂಡ್ ಬಂದ್ ಕುಂತು ಇವ್ರಿಗೆ ಕೇಳಿದ್ಲ ಅಲ್ರಿ ಸ್ವಾಮಿಗಳು, ಹೇಳೇ ಹೇಳ್ತಿ ಮೈಕ್ ನಾ ಮುಂದ್ ಕುಂತು ಎಷ್ಟರೇ ಹೇಳ್ತಿ ಅದೆಲ್ಲ ಕರಿಯದ. ಈ ಪುರಾಣ ಕೇಳಿದ್ರೆ ಸಿದ್ಧಾರೂಢರ ಮಠಕ್ಕೆ ಬಂದ್ರ ನಾನು ಎಮ್ಮೆ ಹಿಂಡ್ತದ ಅಂತ ಹೇಳಿ ಈಕಿ ನನಗ್ ಕರ್ಕೊಂಡ್ ಬಂದಕಿ ಹಿಂಡ್ತದ. ಯವ್ವ ಹಿಂಡ್ತು ಹೆಂಗ್ ಹೆಂಗಿಲ್ಲ. ಆ ಎಮ್ಮೆ ಎಷ್ಟು ವರ್ಷ ಆಯ್ತು ಹಿಂಡಿಲ್ಲ? ಮೂರ್ ವರ್ಷ ಆಯ್ತು. ಮೂರ್ ವರ್ಷಲಾರ ಬರಡಿಲ್ಲ ಅದ, ಏನಂತೀರಿ ಬರಡ್ ಎಮ್ಮಿಲ್ಲ, ಅದಕ್ಕೆ ಹೆಂಗ್ ಹಿಂಡಂಗಿಲ್ಲ. ಹೆಂಗ್ ಹಿಂಡಂಗಿಲ್ಲ ನೋಡಿವ. ಅದಕ್ಕೆ ಏನ್ ಮಾಡಂದ್ರ ಬದಾಮಿ ಸಂತಿಗೆ ಹೋಗಿ ಒಂದು ಹಸಿರು ಚಸ್ಮಾ ತಂದ್ ಅದಕ್ಕೊಂದ್ ಹಗ್ಗ ಕಟ್ಟಿ ಕಣ್ಣಿಗೆ ಹಾಕು, ಮೇವು ಹಾಕು, ಹೆಡ್ತದ ಅಂದ್ರ ಇವ್ರು. ಬದಾಮಿಗೆ ಹೋಗಿ ಐದ್ ರೂಪಾಯಿ ಹತ್ತು ರೂಪಾಯಿ ಹಸಿರು I plastic ಚಸ್ಮಾ ನೋಡಿರ್ಲ ಹುಡುಗರು ಕಣ್ಣಿಗೆ ಜಾತ್ರೆ ಅದು ತಂದ ಐದ್ ರೂಪಾಯಿ ಚಸ್ಮಾ ಅದೇ ಹಗ್ಗ ಕಟ್ಟಿ ಏನೋ ಒಂದು ಏನ ಸಣಬ ಗಿಡಬ ಹಾಕಿ ಕೊಟ್ಟು ಎಮ್ಮಿಗೆ ನಿಮ್ಗೆ ಹೇಳ್ತೀನ್ರಿ, ಇಡೀ ಲೋಕನೇ ಹಸಿರು ಕಾಣಕತ್ತ. ಹಸಿರು ಚಸ್ಮಾ ಹಸಿರು ಹೌದಲ್ಲ. ಒಣ ಮೇವು ಕಣಕಿ ಕತ್ತರಿಸಿ ಹಾಕಿದ್ರು ಹಸಿರು ಮೇವ ಮಾಡಿ ದೊಡ್ಡ ಬುಟ್ಟಿಗಟ್ಲೆ ತಿಂದು ಒಂದ್ ನಾಲ್ಕೈದು ಚರಿಗೆ ಹಾಲು ಕೊಡ್ತ. ಎದಕ್ ಕೊಟ್ಟದ ಹೇಳೋದು? ಕಾಮಾಲೆ ಆದವ್ರು ಕಾಮಳೆ ಆದವ್ರ ಕಣ್ಣಿಗೆಲ್ಲ ಅವ್ರ ಅವ್ರ ಹೆಂಗದಾರ ಹಂಗ ಕಾಣೋ ಹಂಗ ಚಸ್ಮಾ ಹಾಕಿ ಹಿಂಡ್ಲಕ್ಕ ತೆಮ್ಮಿ. ಇವ್ರ ಏನ್ ಹೇಳಿದ್ರಂದ್ರೆ ಇವತ್ ದಿನ ಒಂದ್ ಚರಿಗೆ ಹಾಲು ಕೊಡು ಮಠಕ್ಕ. ಈಗ ದಿನ ಎರಡ್ ಲೀಟರ್ ಕೊಡಕತ್ತಾನ ನಮ್ಮ ಮಾಗುಂಡಪ್ಪ ಮಾಜಿ ಮೆಂಬರ್, ಎರಡ್ ಲೀಟರ್ ಹಾಲು ಮಠಕ್ ಹಾಲು ಕೊಡು ಅಂದಾಗ ನಂದು ಸೇವಾ ಇರ್ಲಿವ ಎರಡ್ ಲೀಟರ್ ಬಂದವ್ರಿಗೆ ಮಠದಾಗ ನೋಡು ಎಂತ ಶಕ್ತಿ ಅದ. ಅದಕ್ಕ ಇವ್ರ ಏನ್ ಹೇಳಿದ್ರ ಅಂದ್ರೆ ಎಮ್ಮೆ ಹಾಲು ಹಿಂಡ್ತದಲ್ಲ ಸಿದ್ದಾಳಪ್ಪನ ಕೃಪೆದಿಂದ ಹಿಂಡ್ತದ, ಒಂದ್ ಚರಿಗೆ ಹಾಲು ಕೊಡು ಮಠಕ್ ಅಂತ ಹೇಳಿದ್ರ ಅಕ್ಕಿ ಅಂದ್ರೆ ಇದೇನ್ ಹೇಳ್ತದ ಮಠದಾಗ ಸ್ವಾಮಿ ತಾ ತಿಲ್ಲಕ್ ಬಂದದ ಇವ್ ಬ್ಯಾಡ ಅಂತೇಳಿ ಗಡಿಗ್ಯಾಗ ನಾಲ್ಕು ಚರಿಗೆ ಹಾಲಿಗೆ ಹನ್ನೆರಡು ಚರಿಗೆ ನೀರ್ ಹಾಕಿ ಮಾರ್ಕೊತ್ತಪ್ಪ. ನಾಲ್ಕು ದಿನ ಮಾರಿದಳು ಏನ್ ಹಿಂಡ್ತು. ಮರುದಿನ ಏನಾಯ್ತಂದ್ರ ಹಿಂಡಾಕ್ ಹೋತಾಳ, ಜಾಡಿಸಿ ಒದ್ಯಾಕತ್ತ ಎಮ್ಮಿ. ಜಾಡಿಸಿ ಒದ್ಯಾಕತ್ತು ಒದಲಿಕತ್ತನ. ಆಮೇಲೆ ಏನ್ ಮಾಡಿದ್ರು ಅಂತಂದ್ರ ನೋಡ್ತಾಳ ಎಮ್ಮೆ ಹಿಂಡಲ್ದಂತಾಳ. ಅದು ಯಾಕೆ ಹಿಂಡಲಾಗೈತಂದ್ರ ಹಸಿರು ಚಸ್ಮಾ ಏನ ಕಟ್ಟಿಲ್ ನೋಡು, ಅದು ಒಡದ್ ಹೋಗಿತ್ತು, ಎಮ್ಮಿಗ್ ತಟ್ಟಿತ್ತ ಅದು ಚಸ್ಮಾ. ಚಸ್ಮಾ ಒಡದ್ ಹೋಗಿತ್ತು, ಎಮ್ಮೆ ಮೇವು ತಿನ್ನುದು ಬಿಟ್ಟಿತ್ತು. ನಡಿದ್ರ ಹಾಲು ಇಲ್ಲ ಮಣ್ಣು ಮಾತ್ ಮಠಕ್ ಬರ್ತಾನ. ಯಪ್ಪ ಹಿಂಡಿದ್ ನಾಲ್ಕು ದಿನ ಮತ್ತ ನಾ ಮಠಕ್ಕೆ ಬರ್ಲಿಲ್ಲ ನೋಡಿವಾ. ಅದಕ್ಕೆ ಹೇಳ್ತಾರೆ ಶಿವಯೋಗಿಗಳಿಗೆ, ಶಿವಯೋಗಿ ಆದವನಿಗೆ ಕೊಡ್ಲಿಕ್ಕೂ ಬರ್ತದ, ತಗೊಳಕ್ಕೂ ಬರ್ತದ. ಶಿವಯೋಗಿಗಳಂತಾರ. ಯಾರು ದಿವ್ಯ ಜ್ಞಾನಿಗಳದಾರೋ ತಪಸ್ವಿಗಳದಾರೋ ಕೊಳ್ಳ ಒಬ್ಬೊಬ್ರಿಗೆ ಅಂತ ನವಲ್ಗುಂದ ನಾಗಲಿಂಗಪ್ಪ ಶಾಪ ಕೊಟ್ಟಾತಂದ್ರ ಅದು ಎಂದೂ ಸುಳ್ಳಾಗತ್ತಿತ್ಲ. ವರ ಎಂದ ಅವಾಗ ಕೊಟ್ಟನಲ್ಲ, ಇಂದಿನವರೆಗೂ ಅವ್ರಿಗೆ ಏನೂ ಕೊಡ್ತಿಲ್ಲ. ಅದು ನಾಗಲಿಂಗಪ್ಪನ ಅವತಾರ ಇತ್ತು. ಶಿವಯೋಗಿಗಳಾಗಿ ಹೋದ್ರು, ಬಂತನಾಳದ ಶಿವಯೋಗಿಗಳಾಗಿ ಹೋದ್ರಿ, ಎಂತಿಂತ ತಪಸ್ವಿಗಳಾದ.
ಅದಕ್ಕೆ ನಾವು ಏನ ಸಂಕಲ್ಪ ಮಾಡಿದ್ರು ಕೂಡ ಏನಾಗಬೇಕಾಗ್ಯದ ಅಂತ ಕೇಳಿದ್ರೆ ದೊಡ್ಡದು ಮಾಡೋದು ಬೇಡ. ಹತ್ತು ರೂಪಾಯಿ ಸಂಕಲ್ಪ ಮಾಡಿದ್ರು ಕೂಡ ಅದು ಈಡೇರುವಂಗಿರ್ಬೇಕು. ಸಿದ್ಧಾರೂಢಪ್ಪನಿಗೆ ಮಾಡುವಂತ ಭಕ್ತಿ ಅಜರಾಮರವಾಗಿ ಉಳಿಬೇಕು. ನಾವ್ ಏನ್ ಕೇಳ್ಕೋಬೇಕಾಗ್ಯದ ಅಂತಂದ್ರೆ ಮೊದಲ ನಮ್ಮ ಆರೋಗ್ಯ ಚಲೋ ಕೊಡಪ್ಪ ಅಂತ ಬೇಡ್ಕೊ. ನಮ್ಮ ಜೊತೆ ದುಡ್ಡು ಬರಂಗಿಲ್ಲ, ಆ ನಮ್ಮ ಜೊತೆ ಏನೂ ಬರಂಗಿಲ್ಲ, ಆರೋಗ್ಯ ಸರಿ ಕೊಡು ಅಂತ ಕೇಳ್ಕೊಳ್ರಿ, ನಿಮಗ್ ಒಳ್ಳೇದಾಗತ್ತ. ಮತ್ತ ನಮಗ್ ದುಡ್ಡು ಬ್ಯಾಡ, ಏನೂ ಬ್ಯಾಡಪ್ಪ, ಇದು ಬ್ಯಾಡ ಅಂತ ಯಾವಾಗ ಅಂತೀವಿ ಅದು ತಾನ ಸುರಿತಾನ. ಏನ್ ಹೇಳಿ ದೇವ ಸಾಕಿನ ದುಡ್ಡು ಅನ್ರಿ ನೀವು ಹತ್ ಸಾವಿರ ಐದ್ ಲಕ್ಷ ಟ್ರೇಜರಾಗಿದ್ದು ಅಂದ್ರೆ ಇಟ್ ಸಾಕನ್ರಿ, ಮಾಳಿ ನಾಳೆಗ್ ಮತ್ತೊಂದ್ ಲಕ್ಷ ಬರ್ತವ. ಎಲ್ರ ತುಡ್ಗಿ ಹೋಗುದು ನಂಗ ಬರ್ಲಿಕ್ಕ ಅಂದ್ರ ಹಂಗ ಕೊಡ್ತಾನ ಅಂತ. ಅದಕ್ಕೇನು ಅಂತಂದ್ರೆ ನೀನೊಲಿದರೆ ಕೊರಡು ಕೊನರುವುದಯ್ಯ, ನೀನೊಲಿದರೆ ಬರಡು ಹೈನಾಗುವುದಯ್ಯ, ನೀನೊಲಿದರೆ ವಿಸ ಅಮೃತವಾಗುವುದಯ್ಯ, ನೀನು ಒಲಿದರೆ ಸಕಲ ಪಡಿ ಪದಾರ್ಥಗಳು ಸಿದ್ಧಿಸುವು ಅಂತ ಹೇಳ್ತಾರೆ. ಆ ಸದ್ಗುರುವಿನ ಕೃಪೆ ನಮಗಾಯಿತು ಅಂದ್ರೆ ಎಲ್ಲವನ್ನ ಪಡ್ಕೊಳಕ ಸಾಧ್ಯದ. ಇವತ್ತಿನ ನಿನ್ನೆ ದಿವಸ ಮಹಾಪ್ರಸಾದವನ್ನು ಮಾಡಿಸಿದ್ದಾರೆ. ಇವತ್ತಿನ ದಿವಸ ಮಾಗುಂಡ ನಮ್ಮ ಪೇಂಟ್ ವರ್ಕರ್ ನನಗೆ ಮಾಗುಂಡ ಆ.